ಹ್ಞೂ.
ಪ್ರಸಕ್ತ ಹಂಗಾಮಿನಲ್ಲಿ ರೈತರು ಬೆಳೆದತಕ್ಕ ಕಬ್ಬಿಗೆ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ದರವನ್ನು ನಿಗದಿ ಮಾಡಿದೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಅಂತ ಅಂದರೆ ಹತ್ತು ಪಾಯಿಂಟ್ ಇಪ್ಪತ್ತೈದು ಶೇಕಡಾದರದ ಒಂದು ಏನು ಕಬ್ಬಿನ ಒಂದು ಇಳುವರಿ, ಸಕ್ಕರೆ ಇಳುವರಿ ಇರ್ತದೆ, ಅದರ ಮೇಲಿಂದ ಇವತ್ತು ಕೇಂದ್ರ ಸರ್ಕಾರ ಎಫ್ ಆರ್ ಪಿ ದರ ನಿಗದಿ ಮಾಡಿದೆ. ಆ ಈ ಎಫ್ ಆರ್ ಪಿ ದರ ಅವೈಜ್ಞಾನಿಕ, ಅದು ಸಂಪೂರ್ಣ. ಇದನ್ನು ನಾವು ರೈತರು ಯಾವ ಕಾಲಕ್ಕೂ ಒಪ್ಪೋದಿಲ್ಲ. ಇದನ್ನು ಪುನಃ ಪರಿಷ್ಕರಣೆ ಮಾಡಿ ಆ ಹೆಚ್ಚಿನ ಒಂದು ಎಫ್ ಆರ್ ಪಿ ದರ ನಿಗದಿ ಆಗಬೇಕು. ಅಲ್ಲಿವರೆಗೂ ಕೂಡ ಯಾವುದೇ ಸಕ್ಕರೆ ಕಾರ್ಖಾನೆಯವರು ಕಬ್ಬು ನಿಲ್ಲಿಸುವಂಥ ಕಾರ್ಯಕ್ಕೆ ಮುಂದಾಗಬಾರ್ದು. ನಿನ್ನೆ ದಿವಸ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬ- ವಿಜಯಪುರ ಒಂದು ಆವರಣದಲ್ಲಿ ಆ ಸಭೆಯನ್ನು ಮಾಡಿ ಎಲ್ಲ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯವರು ಮತ್ತು ಸ ರೈತ ಸಂಘದ ಮುಖಂಡರು ಕೂಡ ನಾವು ಮತ್ತು ಒಕ್ಕಲಿನಿಂದ ನಿನ್ನೆ ನಾವು ಸಕ್ಕರೆ ಕಾರ್ಖಾನೆಗೆ ಸೂಚನೆ ಮಾಡಿದ್ದೆವು. ಯಾವುದೇ ಕಾರಣಕ್ಕೂ ಕೂಡ ಆ, ನಾವು ಸ ಇನ್ನೊಂದು ಸಭೆ ಆಗಬೇಕು. ಸಕ್ಕರೆ ಮತ್ತು ಕಬ್ಬು ಅಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಶಿವರಾಮ್ ಪಾಟೀಲ್ ನೇತೃತ್ವದಲ್ಲಿ ಮತ್ತು ಸಕ್ಕರೆ ಆಯುಕ್ತರೊಂದಿಗೆ ಸಭೆ ನಡೆಸಿ ನಂತರ ಎಫ್ ಆರ್ ಪಿ ದರವನ್ನು ಪರಿಷ್ಕರಣೆ ಮಾಡಿ ಮತ್ತು ಹೆಚ್ಚಿನ ಒಂದು ಎಫ್ ಆರ್ ಪಿ ದರವನ್ನು ನಿಗದಿಪಡಿಸಬೇಕು. ಅಲ್ಲಿವರೆಗೂ ಕೂಡ ಆ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ಸಕ್ಕರೆ ಕಾರ್ಖಾನೆಯನ್ನು ಸಹ ಕಾರ್ಖಾನೆಯವರು ಕಬ್ಬು ನುಡಿಸಲಿಕ್ಕೆ ಪ್ರಾರಂಭ ಮಾಡಬಾರದು ಅಂತಕೊಂಡು ನಾವು ನಿನ್ನೆ ತಕರಾರು ಮಾಡಿದ್ರು ಕೂಡ ನಿನ್ನೆನೇ ರಾತ್ರಿ ಆ, ಮುದ್ದೇಬಿಹಾಳ ತಾಲೂಕಿನ ಯರಗಲ ಬಳಿ ಇರತಕ್ಕಂಥ ಬಾಲಾಜಿ ಸಕ್ಕರೆ ಕಾರ್ಖಾನೆಯವರು ಕಬ್ಬನ್ನು ನುಡಿಸುವಂಥ ಕಾರ್ಯಕ್ಕೆ ಅವರು ಚಾಲನೆ ಕೊಟ್ಟಿದ್ದಾರೆ. ಇದು ಯಾವ ಕಾಲಕ್ಕೂ ನಾವು ಒಪ್ಪೋದಿಲ್ಲ. ಇದು ಇಲ್ಲಿಗೆ ಅದನ್ನು ನಿಲ್ಲಿಸಬೇಕು. ಒಂದು ವೇಳೆ ನಾವು ಆ, ಜಿಲ್ಲಾಡಳಿತ ಮತ್ತು ರೈತರು ಹೇಳಿದ್ರು ಕೂಡ ನೀವು ಆ ಕಬ್ಬು ನುಡಿಸುವಂಥ ಕಾರ್ಯಕ್ಕೆ ಮುಂದುವರಿಸಿದ್ದೇ ಆದರೆ ನಾವು ಆ ಸಕ್ಕರೆ ಕಾರ್ಖಾನೆಗೆ ಬೀಗ ಜಡಿದು ಅವರ ಹತ್ರ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕಾಗ್ತಿಕೊಂಡು ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ಕಾರ್ಯದರ್ಶಿ.